ಧರ್ಮರಾಜ ಯಾವ ವಿಧವಾಗಿ ನಡೆದುಕೊತಾ ಇದ್ದ, ಯಾವ ವಿಧವಾಗಿ ಹೆಸರುವಾಸಿಯಾಗಿದ್ದ, ಅವನ ಹೆಸರ ಯುಧಿಷ್ಠಿರ.
ಹಾ ಹಾ ಹ್ಮ್. ಯುಧಿಷ್ಠಿರ.
ಅವ ಧರ್ಮ ಮಾಡುವುದರಿಂದ ಧರ್ಮರಾಜ ಅಂತ ಹೆಸರು ಬಂದದ.
ಹೆಸರು ಬಂದದ.
ಯಾರು ಭಿಕ್ಷಕರು ಬರ್ತಾರೋ ಇನ್ನೊಂದ್ ನಿತ್ ನಿತ್ ಬಾ ಅಂತಿದ್ದಿಲ್ಲ.
ಹಾ ಹಾ ಯಾಕ್ರಿ?
ಯಾಕೆ ಅಂತಿದ್ದಿಲ್ಲ.
ಹಾ ಹಾ ನನಗೆ, ಪರರಿಗೆ.
ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟದ್ದು ಕೆಟ್ಟತನ ಬೇಡ, ಅದು ನಿನಗೆ ಕಟ್ಟಿಟ್ಟ ಬುತ್ತಿ. ಇಷ್ಟು ಅನುಭವ ಮಾಡ್ಕೊಂಡಿದ್ದ ಹಾ, ಧರ್ಮರಾಜ.
ಧರ್ಮರಾಜ. ಮುಂದ್ರಿ.
ಸತ್ತ ಪರೀಕ್ಷೆ ಕಾಲ.
ಹಾ ಹಾ
ಪರಮಾತ್ಮ ಜಂಗಮ ರೂಪವಾಗಿ ಭಿಕ್ಷಾ ಎಂದ.
ಭಿಕ್ಷಾಂದೆ ಎಂದರು.
ಕಷ್ಟ ಕೊಡ್ತಿದ್ದ.
ಹಾ ಹಾ ಏನ್ ಮಾಡ್ಬೇಕು?
ಏನು ಮಾಡೋದು? ಇಂಥ ಪ್ರಸಂಗ ಎಂದು ಬಂದಿದ್ದಿಲ್ಲ, ಈಗ ಬಂತು.
ಬಂದಿಲ್ಲ. ಹ್ಮ್ ಹ್ಮ್.
ಏನು ಮಾಡ್ಬೇಕಂತೇಳಿ ವಿಚಾರ ಮಾಡಿದ ಹಾ, ಧರ್ಮರಾಜ ವಿಚಾರ ಮಾಡಿದ.
ಧರ್ಮರಾಜ.
ಅವಾಗ ಶರಣ ನೀರ್ ಹಸ್ತಾ ಇದ್ದ.
ಹಾ ಹಾ ಹಾ
ಅವನ ಬಾಟ್ಲಿ ಅಂತದ್ದಿತ್ತ ಅಂದ್ರ ಬಂಗಾರ ಬಾಟ್ಲಿ ಇತ್ತು.
ಬಂಗಾರ ಬಾಟ್ಲಿತ್ತು.
ಇದನ್ನ ಕೊಡ್ಬೇಕಂತ ವಿಚಾರ ಮಾಡಿದ ಯಾರು?
ಧರ್ಮರಾಜ.
ಧರ್ಮರಾಜ.
ಹಾ ಹಾ
ಮಾಡವನ್ ಯಾವ ಕಡೆ ಇರ್ತದ?
ಕಷ್ಟ ಮಾಡೋನ್ ಬಲಕ್ಕಿರ್ತದ, ಎಡಕ್ಕಿರ್ತದ.
ಮಾಡಿಸಿಕೊಳ್ಳವನ ಎಡಗೈಲಿ ತೋರಿಪ ಅಂತೇಳಿ ದಾನ ಮಾಡಿದ.
ಮಾಡಿದ್ರು.
ಅವಾಗ ಶರಣ ಅಂತಾನ, ಅಲ್ರಿ, ಎಡಗೈಲೆ ದಾನ ಮಾಡಬಾರ್ದು, ಬಲಗೈಲೆ ಮಾಡಬೇಕು.
ಹಾ ಹಾ ಮಾಡಬಾರ್ದು. ಹೌದು.
ಕರೆಯಪ್ಪ, ನನಗ್ ಗುರ್ತದ, ಎಡಗೈಯ ಬಟ್ಲ ತಗೊಂಡು ಬಲಗೈಲೆ ಕುಡಿದ್ರೊಳಗಾಗಿ ಸತ್ಯ ಅಂದ್ರೆ ಹಂಗ?
ನೋಡ್ರಿ.
ದೌರ್ತವ ಧರ್ಮಸ್ಯ ತ್ವರಿತಗತಃ.
ಹಾ ಹಾ ಹಾ
ಯಾವಾಗಲೂ ಮುಂಜಾನೆಯಿಂದ ಸ್ನಾನ ಸಂಜಾನವೆಲ್ಲ ತೀರಿಸಿಕೊಂಡು 6 ತಾಸಿನ ತನಕ ದಾನ ಮಾಡ್ತಾ ಇದ್ದ.
ಹಾ ಹಾ
ಒಂದು ಆಕ ಬಂಗಾರಿ ಅಟ್ಟು ಬರ್ತದ,
ಹ್ಮ್.
ಹೊರಿಸಿ ಹೊರಿಸಿ ವೀಧವಾಗಿ ದಾನ ಮಾಡ್ತಾ ಇದ್ದ ಹಾ, ಅದಕ್ಕೆ ಅವಾಗ ಧರ್ಮರಾಜ ಅಂತ ಹೆಸರು ಬಂದದ.
ಧರ್ಮರಾಜ. ಹೆಸರು ಬಂದದ.